ಅನುಶ್ರೀ, 28, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿರುವ, ಆದರೆ ಮನೆಯ ಕೆಲಸದಲ್ಲಿ ಕುಣಿತವಾಗಿರುವ ಗೃಹಿಣಿ. ಅವನ ಗಂಡ, ನಿಶಾಂತ್, 33, ಖಾಸಗಿ ಕಂಪನಿಯಲ್ಲಿ ಕೆಲಸ, ತೀವ್ರವಾಗಿ ದುಡಿಯುವವನಾದರೂ ಅನುಶ್ರೀಯ ದೈಹಿಕ ಮಾನಸಿಕ ಅಗತ್ಯಗಳನ್ನು ಗಮ್ಮತ್ತಾಗಿ ನಿರ್ಲಕ್ಷಿಸುವವನು. ಅವಳ ಉಸಿರು ಹಸಿವಾಗಿತ್ತು. ಅನುಶ್ರೀ ಬೆಳಿಗ್ಗೆ ನಿಶಾಂತ್ಗೆ ಬಿಸಿ ಬಿಸಿ ಉಪ್ಮಾ ಹಾಕಿ ಕೊಡುತ್ತಿದ್ದಳು. ಆತ ಮೊಬೈಲ್ ನೋಡುತ್ತಾ ತಿನ್ನುತ್ತಿದ್ದ. ನಕ್ಕು ಮಾತನಾಡಿದರೂ ಆ ನಗುನಗುತನಕ್ಕೆ ಪ್ರೀತಿಯ ಸ್ಪರ್ಶ ಇರಲಿಲ್ಲ. ನಿನ್ನೆ ರಾತ್ರಿ ನಿದ್ರೆ ಚೆನ್ನಾಗಿತ್ತಾ? ಅವನು ಕೇವಲ ಹೌದು ಅಂತ ಬಾಯಿ ಮಾಡಿದ. ಆಕೆ ಹೊರಗೆ ಹೋಗೋಷ್ಟು ಹೊತ್ತು ನಿಶಾಂತ್ ನಿಕಟಕ್ಕೆ ಬಾರದೇ ಇದ್ದ. ರಾತ್ರಿ ಮಲಗಿದಾಗ ಅವಳ ದೇಹ ತಕ್ಷಣ ಸ್ಪರ್ಶಕ್ಕಾಗಿ ಕಾಯುತ್ತಿತ್ತು. ಆದರೆ ಗಂಡ ಎಷ್ಟೋ ದಿನಗಳಿಂದ ತುಂಬಾ ಕೆಲಸ, ಥಾಕಿ ಹೋದೆ, ನಾಳೆ ನೋಡೋಣ ಅಂತ ಹೇಳುತ್ತಲೇ ಬಂದ. ಆಕೆ ಮಲಗುತ್ತಾ ತನ್ನ ಕೈ ತನ್ನ ದೇಹದ ಮೇಲೆ ಜಾರುತ್ತಿದ್ದಂತೆ ಪಾಪ, ತನ್ನದೇ ದೇಹವೇ ಕಣ್ಣೀರು ಹಾಕುತ್ತಿತ್ತು. ಒಂದು ಬದಲಾವಣೆಯ ಪ್ರಾರಂಭ. ಮೂವರು ಸ್ನೇಹಿತೆಯರು ಒಂದು ದಿನ ಮೀನಾಕ್ಷಿ ಗೃಹಿಣಿ ಮೀಟಿಂಗ್ಗೆ ಕರೆ ಮಾಡಿದರು. ಅಲ್ಲಿ ಆಕೆ ಮೊದಲ ಬಾರಿಗೆ ರವಿ ಎಂಬ ಮಿಡ್ಲ್ ಏಜ್ ಬ್ಯಾಂಕ್ ಮ್ಯಾನೇಜರ್ನು ನೋಡಿದಳು. ಒಬ್ಬನ ಕೈಹಿಡಿಯುವ ರೀತಿಯಲ್ಲಿ ಪ್ರೀತಿ ತುಂಬಿದ ಸ್ಪರ್ಶ. ಅವನು ಅನುಶ್ರೀಯ ಕಣ್ಣುಗಳಿಗೆ ನೇರವಾಗಿ ನೋಡಿ ನಗಿದಾಗ ಆಕೆಯ ಹೃದಯ ಜುಂಜೂರಾಗಿತ್ತು. ನೀವು ಒಬ್ಬ ಮದುವೆಯಾದವಳು ಅಂತ ನನಗೆ ಗೊತ್ತಿದೆ. ಆದರೆ ನಗುವಿನಲ್ಲಿ ಹತಾಶೆ ಇದೆ ಅಂದೆನು ಅಂದ. ಅನುಶ್ರೀ ಕುತೂಹಲದಿಂದ ಪ್ಲಾಟ್ನ ಕೆಳಗಿನ ಪಾರ್ಕಿಗೆ ಬಂದು ರಾತ್ರಿ ರಾತ್ರಿಯವನ ಜೊತೆಗೆ ಮಾತನಾಡುತ್ತಿರಲಾರಂಭಿಸಿದಳು. ನನ್ನ ಗಂಡ ನನಗೆ ದೈಹಿಕವಾಗಿ ಅಟ್ಯಾಚ್ ಆಗೋದು ಬಿಟ್ಟುಬಿಟ್ಟಿದಾನೆ, ನಾನು ಜೀವಂತವಾಗಿದ್ದೇನೆ ಅಂದಾಗ ಕಾಣಲ್ಲ ಅವನಿಗೆ ಅಂದಳು. ಆ ಜೀವವನ್ನು ಯಾರಾದರೂ ಬಾಚಬೇಕು ಅನುಶ್ರೀ, ನಾನು ಇನ್ನು ಕಾದುಕೊಳ್ಳಲು ತಯಾರಿದ್ದೇನೆ, ರವಿ ಅಂದ. ಮೊದಲ ಬಾರಿ. ಅಂದು ರಾತ್ರಿ 10:30. ಮನೆಯವರು ನಿದ್ರಿಸಿದರೆಂದು ಪಕ್ಕದ ಫ್ಲಾಟ್ಗೆ ಹೋದಳು. ರವಿ ದಾರಿಯಲ್ಲಿ ನಿಂತಿದ್ದ. ಅವನು ಸಿಲ್ಕ್ ಶರ್ಟ್ ಹಾಕಿಕೊಂಡು ಅವಳನ್ನು ಮುದ್ದಾಗಿ ನೋಡಿದ. ಬಾಗಿಲು ಹಾಕಿದ ಕ್ಷಣ ಅವನು ಅವಳ ಕಣ್ಣಲ್ಲಿ ಕಣ್ಣು ಇಟ್ಟು, ನಾನು ನಿನ್ನನ್ನು ಕೇವಲ ಇಂಗ್ಲೀಷ್ನಲ್ಲಿಲ್ಲ, ದೇಹದಿಂದ ಓದುತ್ತೀನಿ. ಅವನ ತುಟಿಗಳು ಅವಳ ತುಟಿಗಳ ಮೇಲೆ ಇಳಿದವು. ಅವಳ ಬ್ಲೌಸ್ ಪಕ್ಕಾ ಸಡಿಲಾಯಿಸಿ, ಸೀರೆ ಬದಿಗಿಟ್ಟು, ಎದೆಮೇಲೆ ಸೀಳಿದ ಬೆರಳುಗಳು ಅವಳ ಕಂಬಿ ಹೃದಯವನ್ನು ಸೆಳೆದವು. ಅವರು ಮೊದಲ ಬಾರಿಗೆ ಬಿಸಿಯಾಟದ ಶೃಂಗಾರದೊಳಗೆ ಜಾರಿದಾಗ ಅನುಶ್ರೀ ತನ್ನದೇ ದೇಹವನ್ನು ಹೊಸದಾಗಿ ಅನುಭವಿಸಿದಳು. ಅವನು ಸ್ಲೋ ಆಗಿ ಬಿಚ್ಚಿದ ಬ್ಲೌಸ್, ಹಾಲಿನಂತೆ ಬಿಳಿಯ ಮೈಮೇಲೆ ಚುಂಬನೆ, ಹಾಗೂ ಕೊನೆಗೆ ಮಲಗುವ ಮೊದಲಿನ ರೋದನೆ, ಆಕೆಯ ದೇಹಕ್ಕೂ ಮನಸ್ಸಿಗೂ ಸಂಪೂರ್ಣವಾಗಿ ಆತನದ್ದು ಆದ ಮೊದಲ ದಿನ. ಆದೇಶವಿಲ್ಲದ ಆಸೆ. ಆ ದಿನಗಳ ಬಳಿಕ ಪ್ರತಿದಿನ ರಾತ್ರಿ ನಿಶಾಂತ್ ಮನೆ ಬಂದು ಥಾಕಿ ನಿದ್ರೆ. ಅನುಶ್ರೀ ಮೌನವಾಗಿ ಕಾಲ್ ಮಾಡಿ ರವಿ ಫ್ಲಾಟ್ಗೆ ಹೋಗಿ ವಿವಿಧ ದೃಶ್ಯಗಳಲ್ಲಿ ತನ್ನದೇ ದೇಹವನ್ನು ಆತನಿಗೆ ಅರ್ಪಿಸುತ್ತಿದ್ದಳು. ನೀನು ನನಗೆ ಅಡಿಕ್ಟಿವ್ ಆಗ್ತಿದ್ದೀ ಅತ್ತೆ, ರವಿ ಹೇಳಿದ. ಅದು ನಾನಲ್ಲ, ನನ್ನೊಳಗಿನ ಆ ಬಿಸಿತನ, ಒಂದು ಕ್ಷಣದ ತೃಪ್ತಿ, ಅದನ್ನೇ ನನಗೆ ಮತ್ತೆ ಮತ್ತೆ ಬೇಕಾಗುತ್ತಿದೆ, ಅಂದಳು. ಹೊಸ ಬದಲಾಗುವ ಮುಖ. ಒಂದು ದಿನ ಜಿಮ್ಗೆ ಹೋಗೋ ನೆಪದಲ್ಲಿ ಆಕೆ ಅಜಯ್ ಎನ್ನುವ ಹವ್ಯಾಸಿ ಫಿಟ್ನೆಸ್ ಟ್ರೈನರ್ ಜೊತೆಗೆ ಇಣುಕಿದಳು.
ಅವನು ಮಸ್ಕ್ಯುಲರ್, ಡಾಮಿನೆಂಟ್, ವರ್ಡ್ಸ್ ಕಂಸಿನಂತೆ. ಆಕೆ ಟ್ರೆಡ್ಮಿಲ್ ಮೇಲೆ ಓಡುತ್ತಿದ್ದಾಗ ಅವನು ಪಕ್ಕದಿಂದ ನೋಡಿ, ನಿನ್ನ ಥೈಸ್ ಟೈಟನ್ ಆಗೋದು ನೋಡಿ ನನಗೆ ಸುಮ್ಮನಾಗಲ್ಲ. ಮೊದಲ ಬಾರಿಗೆ ಚಪ್ಪಲಿಗೆ ಬೀಳಿದಂತೆ ಅಣಕವಾದರೂ ಆಕೆಯೊಳಗಿನ ಆಸೆ ಬಿಟ್ಟಿರಲಿಲ್ಲ. ಒಂದು ಸಂಜೆ ಅಜಯ್ ಕಾರಿನಲ್ಲಿ ತಾನೇ ಒಯ್ಯೋದು ಎಂದುಕೊಂಡು ಫಾರ್ಮ್ಹೌಸ್ಗೆ ಕರೆದ. ಅಲ್ಲಿ ಪ್ರತಿಯೊಂದು ಸೆಂಚುರಿ ಸ್ಟೈಲ್ನಲ್ಲಿ ಅವನು ಅವಳನ್ನು ಡಾಮಿನೇಷನ್ ಸ್ಟೈಲ್ನಲ್ಲಿಯೇ ತೆಗೆದುಕೊಂಡ. ಅಜಯ್, ನೀನು ನಿನ್ನ ಗಂಡನಿಗೆ ಹೆಂಡತಿ ಆಗಿರಬಹುದು, ಆದರೆ ನನ್ನ ಬಳಿ ನೀನು ಕೇವಲ ನನ್ನ ಆಟದ ಬೊಂಬೆ. ಅನುಶ್ರೀ ಕರಚುತ್ತಾ, ಇಷ್ಟಪಡುವಂತೆ ಮರುಕಳಿಸುತ್ತಿದ್ದಳು. ಅನುಶ್ರೀ ಪ್ರತಿ ದಿನವೂ ನಾನಾ ನೆಪಗಳಲ್ಲಿ ಹೊರ ಹೋಗ್ತಿದ್ದಳು. ಜಿಮ್, ಮಕ್ಕಳ ಶಾಲಾ ಫೀಲ್ಡ್ ಟ್ರಿಪ್, ಅಮ್ಮನ ಹತ್ತಿರ ಹೋಗ್ತೀನಿ. ಆದರೆ ಅವಳ ದಾರಿಗಳು ಜಾನಪದ ದಾರಿಯಲ್ಲ. ಅವಳು ಇನ್ನು ದೇಹದ ಹೊತ್ತಾಟದಲ್ಲೇ ತೇಲುತ್ತಿದ್ದಳು. ಅಜಯ್ ಜೊತೆಗೆ ಆದ ವೈಲ್ಡ್ ಎಕ್ಸ್ಪೀರಿಯನ್ಸ್ ನಂತರ ಅವಳು ಇನ್ನೂ ತೀವ್ರವಾದ ಅನುಭವಗಳನ್ನು ತಲುಪಬೇಕೆಂಬ ಹಂಬಲದಿಂದ ದಿನ ಕಳೆದಳು. ಹೊಸ ವ್ಯಕ್ತಿ ರವಿಕುಮಾರ್. ಒಂದು ದಿನ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಸ್ನೇಹಿತ, ರವಿಕುಮಾರ್, ಬೆಂಗಳೂರು ಉದ್ಯಮಿ. 42 ವರ್ಷ, ಮದುವೆಯಾದರೂ ಬೇರೆಯವರ ಬಗ್ಗೆ ಆಸೆ. ಅನುಶ್ರೀ ಅವನ ಸ್ಟೈಲಿಶ್ ಡೀಪ್ ವಾಯ್ಸ್, ಅವನು ಕಳಿಸಿದ ವಾಯ್ಸ್ ನೋಟ್ಸ್, ನಿನ್ನ ದೇಹ ನನಗೆ ಪಾಠ ಹೇಳ್ತಿರಲ್ಲ, ನಾನು ಕೇಳುತ್ತಿದ್ದೇನೆ ಅನ್ನೋ ಮಾತುಗಳು ಆಕೆಯ ಮನಸ್ಸನ್ನು ಹೀನಾಯವಾಗಿ ಸೆಳೆದವು. ಅವರು ಒಂದು ಫೈನ್ ಡೇ ಬೆಂಗಳೂರಿಗೆ ಭೇಟಿ ಕೊಡುವ ನೆಪದಲ್ಲಿ ಹೋಟೆಲ್ನಲ್ಲಿ ಭೇಟಿಯಾದರು. ಆ ಹೋಟೆಲ್ ರೂಮಿನಲ್ಲಿರುವ ಮೃದುವಾದ ಬೆಡ್ ಮೇಲೆ ರವಿಕುಮಾರ್ ಅತ್ಯಂತ ನಿಷ್ಠೆಯಿಂದ, ತಾಳ್ಮೆಯಿಂದ, ಸೆನ್ಶುವಲ್ ಟಚಿಂಗ್ ಮೂಲಕ ಅವಳನ್ನು ಮೈಮರೆಸಿದ. ನಿನ್ನ ಮೊದಲಿನಿಂದ ಕೊನೆವರೆಗೂ ನಾನು ಓದ್ತೀನಿ ಅನು. ನೀನು ನಾನಾಗ್ಬೇಕು. ಆಕೆ ತುಟಿಗಳನ್ನು ಅವನ ಮುಖದ ಮೇಲೆ ಇಡುತ್ತಿದ್ದಳು ನಗ್ನವಾಗಿ, ದೇಹದ ಗಾಳಿಯಲ್ಲಿ ತೇಲುತ್ತಾ. ಅವಳ ಲೈಂಗಿಕ ರುಚಿ ಹೆಚ್ಚು ಹೆಚ್ಚಾಗಿ. ಅನುಶ್ರೀಯೊಳಗಿನ ಆಸೆ ಈಗ ತೀವ್ರ ಆಯಿತು. ಅವಳ ಇಚ್ಛೆಗಳು ನಿಲ್ಲುತ್ತಿರಲಿಲ್ಲ. ಅವಳು ಪ್ರತಿದಿನ ಹೊಸ ಪುರುಷರೊಂದಿಗೆ ಒಂದಲ್ಲೊಂದು ರೀತಿಯ ಫ್ಯಾಂಟಸಿ ತೃಪ್ತಿಪಡಿಸಬೇಕೆಂಬ ಅಭ್ಯಾಸ ರೂಪುಗೊಂಡಿತು. ಒಬ್ಬ ಯುವಕನೊಂದಿಗೆ ಟ್ರೈನಿಂಗ್ ನೆಪದಲ್ಲಿ ಸೆಕ್ಸ್. ಪಾರ್ಕಿಂಗ್ ಲಾಟ್ನಲ್ಲಿ ಕಾರಿನೊಳಗಿನ ಉಲ್ಟಾ pyjama open sex. Hotel bath tub sex. Photoshoot ನೆಪದಲ್ಲಿ ಸ್ಕ್ಯಾಂಟಿ ಕ್ಲೋತ್ಗಳೊಂದಿಗೆ ಬಾಯ್ಲ್ ಆಗುವ ದೃಶ್ಯಗಳು. ಅವಳ ದೇಹ ಇನ್ನು ತನ್ನದೂ ಅಲ್ಲ, ಲೈಂಗಿಕ ಹಸಿವಿನ ದಾಸಿ. ಒಂದು ದಿನ ಶಾಕ್. ಅವಳು ತಲೆಕೆಡಿಸಿಕೊಂಡಂತೆ ತಿರುಗುತ್ತಿದ್ದ ಸಂದರ್ಭದಲ್ಲಿ ಡಾಕ್ಟರ್ರಿಂದ ಕರೆ. ಮೇಡಂ, ನಿಮಗೆ ಬೇರೆ ಬೇರೆ ಲೈಂಗಿಕ ಸಹವಾಸದಿಂದ STD ಲಕ್ಷಣಗಳಿವೆ. ತಕ್ಷಣ ಚಿಕಿತ್ಸೆ ಬೇಕು. ಅವಳು ಬೆರಕಾಗುತ್ತಿದ್ದಾಳೆ. ಅವಳ ಮೇಲೆ ಪಾಪದ ಛಾಯೆ. ಒಬ್ಬ ಮಾವ, ಒಬ್ಬ ಆಫೀಸ್ ಮ್ಯಾನೇಜರ್, ಒಬ್ಬ ಡೆಲಿವರಿ ಬಾಯ್ ಕೂಡ ನಿನ್ನೊಂದಿಗೆ ನರಳಿದಳು. ಅನುಶ್ರೀ HSV 2 ರೋಗದಿಂದ ಸಂಪೂರ್ಣ ಚೇತರಿಸಿಕೊಂಡಿದ್ದಳು. ಆದರೆ ದೇಹದಲ್ಲಿದ್ದ ಅರ್ಮ, ಆ ದಹನೆಯ ತಾಕತ್ತು ಇನ್ನೂ ಜೀವಂತವಾಗಿತ್ತು. ನಾನೀಗ ಆರೋಗ್ಯವಂತಳಾಗಿದ್ದೇನೆ, ಹೀಗಾಗಿ ಮತ್ತೆ ಇಚ್ಛೆಗಳನ್ನು ಬೆಳೆಸಬಹುದು ಅಂತ ಅವಳು ತನ್ನೊಳಗಿನ ಬೆಂಕಿಗೆ ಆಹಾರ ಹಾಕಿದಳು. ಅವನ ಪಕ್ಕದಲ್ಲಿ ಇದ್ದು, ಆದರೆ ಇನ್ನೊಬ್ಬನ ಕಟಾಕ್ಷದ ಆಸೆ. ನಿಶಾಂತ್, ಅವಳ ಗಂಡ, ಎಲ್ಲವನ್ನೂ ಕ್ಷಮಿಸಿ ಮತ್ತೆ ಸಹಜ ಬದುಕಿಗೆ ಬರಲು ಪ್ರಯತ್ನಿಸುತ್ತಿದ್ದ. ಅವನು ಅವಳಿಗೆ ಒಂದು ಖಾಸಗಿ ರೂಮ್ ಕೊಡಿಸಿ ಹತ್ತಿರವಾಗಲು ಇನ್ನೊಂದು ಅವಕಾಶ ನೀಡಿದ.
ಆದರೆ ಆ ರೂಮಲ್ಲಿ ಮೊದಲ ದಿನ ಬಂದವನನ್ನು ಬಿಟ್ಟು, ಎರಡನೇ ದಿನ ಅವಳು ತಾನೇ ಆ ಮನೆಯ ಭದ್ರತಾ ಸಿಬ್ಬಂದಿ ನವೀನ್ ಜೊತೆ ಸೆಕ್ಸ್ ಮಾಡುತ್ತಿದ್ದಳು. ಆ ಹುಡುಗ, ಅವಳು ಎಷ್ಟು ಕ್ಲಾಸಿ ಮ್ಯಾಡಮ್ ಅಂತ ನೆನ್ಸ್ತಿದ್ದೆ, ಬಟ್ ಅವಳು ಟಂಬರ್ ಅರ್ಮಾ ಮ್ಯಾಡಮ್. ಅವಳು, ನಾನು ಯಾರ್ ಜೊತೆ ಇದ್ರೂ ನನ್ನ ದೇಹದ ಇಚ್ಛೆಗೆ ನಿಲ್ಲುವ ಇಲ್ಲ. ಅವಳು ಅಡಿಕ್ಟೆಡ್ ಅಲ್ಲ, ನಾವು ಪ್ರೊಫೆಷನಲಿ ಪ್ರಿಪೇರ್ಡ್. ಅನುಶ್ರೀ ಇನ್ನು ತನ್ನ ಹಂಬಲವನ್ನು ಅಸಹಜವಾಗಿ ನೋಡದೆ, ಅದನ್ನು ಪರಿಪೂರ್ಣವಾಗಿ ಆನಂದಿಸುವ ಒಂದು ರೂಪಕ್ಕೆ ತಂದುಕೊಂಡಳು. ಅವಳು ಎಲ್ಲಾ room partners, cabin boys, flat mates, travel mates ಎಲ್ಲರ ಜತೆ ಇಂಟಿಮೇಟ್ ಕನೆಕ್ಟ್ ಇಡುತ್ತಿದ್ದಳು. Sex is my escape and my power, I am not ashamed anymore. Twist: ಗಂಡನ ಸ್ನೇಹಿತ ಜೊತೆ ಸೆಕ್ಸ್, ಗಂಡ ನೋಡಿದ ಮೇಲೆ. ಒಂದು ದಿನ, ಅವಳ ಗಂಡ ನಿಶಾಂತ್ ಹಿಂದೆಯೊಂದು ಬಿಸ್ನೆಸ್ ಟ್ರಿಪ್ನಿಂದ ಹಿಂದಿರುಗಿ ಬಂದ. ಅವನ ಸ್ನೇಹಿತ ರೋಹಿತ್ ಈಗ ಅನಾಮಲಸ್ ವಿಸಿಟರ್ ಆಗಿ ಮನೆಯಲ್ಲಿದ್ದ. ಆ ರಾತ್ರಿ, ನಿಶಾಂತ್ ಬಾಗಿಲು ಜೋರಾಗಿ ತೆರೆದ. ಬೆಡ್ ಮೇಲೆ ಅನುಶ್ರೀ ಮತ್ತು ರೋಹಿತ್. ಮತ್ತೆ ಅವಳು ನಗ್ತಿದ್ದಳು. ನಿಶಾಂತ್ ನೋಡುವುದನ್ನು ನೋಡಿ ಹೆಚ್ಚು ಎಕ್ಸ್ಟಸಿ ಹೊರುತ್ತಿದ್ದಳು. ಅಂತ್ಯ ಅವಳು ಗಂಡನನ್ನು ಬಿಟ್ಟು ಹೋಗ್ತಾಳೆ, ಆದರೆ ಈಗ ಯಾರ ಸಹಾಯವಿಲ್ಲ. ಅವನಿಗೆ ಶಾಕ್, ಪೈಪೋಟಿ, ದುಃಖ. ಅವನು, ಈಗಲಾದರೂ ಬಿಡು, ನಾನು ಹೇಗೋ ಸರಿ ಮಾಡೋಕೆ ಬಂದಿದ್ದೆ. ಅವಳು, ನೀನು ನನ್ನ ಆಸೆಗೆ ತಡೆಯೇ, ನಾನು ಇನ್ನು ನಿನ್ನ ಹೆಂಡತಿಯಲ್ಲ. ನನ್ನ ದೇಹವನ್ನು ತಣಿಸೋ ಹಕ್ಕು ನಾನಾಗಿದೆ. ಅವಳು ಬ್ಯಾಗ್ ತೆಗೆದುಕೊಂಡು ನ್ಯೂ ಫ್ಲಾಟ್ ಕೀ ತೆಗೆದುಕೊಂಡಳು. ಅವನನ್ನು ಬಿಟ್ಟುಬಿಟ್ಟಳು. ಅನುಪಮಾ ಈಗ ತನ್ನ ಲೈಂಗಿಕ ಉತ್ಸಾಹದಿಂದ ಸಿಕ್ಕಿದ ನಿಜವಾದ ಖಾಲಿತನವನ್ನು ಅರಿತಿದ್ದಳು. ಪ್ರತಿದಿನವೂ ಬದಲಾಗುವ ಪುರುಷರ ಮುಖ, ಏನು ನಾನಾಗುತ್ತಿದ್ದೇನಿ ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ತಿರುಗಾಡುತ್ತಿತ್ತು. ಒಂದು ದಿನ, ಹಿಂದಿನ ರೋಹಿತ್ ಅವಳನ್ನು ಭೇಟಿಯಾಗಿ, ತೊರೆದಿದ್ದ ಶಶಿ ಈಗ ಮತ್ತೆ ಮದುವೆಯಾಗಿ ಶಾಂತ ಬದುಕಿನಲ್ಲಿ ಬಾಳುತ್ತಿದ್ದಾನೆ ಎಂಬ ಸುದ್ದಿ ತಂದ. ಅವನನ್ನು ನಿನ್ನಿಂದ ಕಳೆದು, ಅವನು ತನ್ನನ್ನು ಮತ್ತೆ ಕಂಡುಕೊಂಡ. ಅನುಪಮಾ ತಾನು ಏನಾದರೂ ಬದಲಿಸಬೇಕು ಅಂತ ಬುದ್ಧಿ ಮಾಡಿಕೊಂಡಳು. ಮನೋವೈದ್ಯರ ಬಳಿ ಅಂತರಾಳದ ಹೋರಾಟ. ಅವಳು ಕೆಲ ತಿಂಗಳುಗಳು ಕೌನ್ಸೆಲಿಂಗ್ ತೆಗೆದುಕೊಂಡಳು. ತಾನೇಕೆ ಸೆಕ್ಸ್ಗೆ ಚಿಂತೆಗಿಂತಲೂ ಹೆಚ್ಚಾಗಿ ಬದ್ಧಳಾಗಿದ್ದಾಳೆ, ಏಕೆ ಪ್ರೀತಿ ಇಲ್ಲದ ದೇಹಸಂಬಂಧಗಳನ್ನು ತಾನು ಬಯಸಿದಳು ಅನ್ನೋದು ಸ್ಲೋಲಿ ಅರಿವಿಗೆ ಬಂತು. ಅವಳು ತನ್ನ ಪ್ರೀತಿಯನ್ನು ಹುಡುಕುವ ನಿಜವಾದ ಮಾರ್ಗದಲ್ಲಿ ತಪ್ಪಿದಳು ಅನ್ನೋದನ್ನು ಒಪ್ಪಿಕೊಂಡಳು.